Atharva Developers and Promoters presents ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ನಿಮ್ಮ ಹೊಸದಾಗಿ ಆಗಿರೋ ಎರಡು ಲೇಔಟ್ಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಲೈಕ್ ಒಳ್ಳೆ ಅಮ್ಯುನಿಟೀಸ್ ಪ್ರೊವೈಡ್ ಮಾಡಿದ್ದೀವಿ ಅನ್ನುವಂಥದ್ದು ಹೇಳ್ತಾ ಇದ್ರಿ ನೀವು, ಮತ್ತೆ ಅಕ್ಕಪಕ್ಕದಲ್ಲಿ ಏನಿದೆ, ಕನೆಕ್ಟಿವಿಟಿ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ. ಸುತ್ತಮುತ್ತಲಿನ ಡೆವಲಪ್ಮೆಂಟ್ ಮತ್ತೆ ನೀವು ಪ್ರೊವೈಡ್ ಮಾಡಿರೋ ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದ್ರೆ.
ಖಂಡಿತ. ಈಗ ಮನೆ ಕಟ್ಟಕ್ಕೆ ಏನೇನು ಯೋಗ್ಯವಾಗಿ ಬೇಕು, ವಾಟ್ರು ಆಗಿರ್ಬೋದು, ಸ್ಯಾನಿಟರಿ ಲೈನ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಆಗಿರ್ಬೋದು, ಟಾರ್ ರೋಡ್ಸು, ಕರುಸ್ಟೋನು ಮತ್ತು ಪ್ಲಾಂಟೇಶನ್. ಸೊ ಇವು ಮೂಲಭೂತ ಸೌಕರ್ಯಗಳು. ಇವು ಮನೆ ಕಟ್ಟೋದಕ್ಕೆ ಎಲ್ಲ ಇವು ಬೇಕೇ ಬೇಕು. ಸೊ ಮೇಯ್ನು ನಮ್ಮ ಈಗ ಸುತ್ತ ಕಾಂಪೌಂಡ್ ಇದ್ದರೆ ಸೇಫ್ಟಿ ಇರುತ್ತೆ ಪ್ರಾಜೆಕ್ಟ್ಗೆ. ಹಂಗಿಂದಾಗಿ ನಾವು ಸರೌಂಡಿಂಗ್ ಫುಲ್ ಕಾಂಪೌಂಡ್ ವಾಲ್ ಮಾಡಿದ್ದೀವಿ, ಎಂಟ್ರೆನ್ಸ್ ಆರ್ಚ್ ಕೂಡ ಮಾಡಿದ್ದೀವಿ. ಸೊ ಮತ್ತು ಈಗ ಡೆವಲಪ್ಮೆಂಟ್ ವೈಸಲ್ಲಿ no compromise. At present over tank ಇದೆ, ಪಾರ್ಕ್ ಇದೆ. ಸೊ ಈಗಿರೋದ್ರಿಂದ ಅವ್ರು ಆರಾಮಾಗಿ ಮನೆ ಕಟ್ಕೊಂಡಿರ್ಬೋದು ಡೆವಲಪ್ಮೆಂಟ್ ವೈಸ್. ಅದೇ ಥರ ಮೈಸೂರು ರೋಡಲ್ಲೂ ಪ್ರಾಜೆಕ್ಟಲ್ಲೂ ಕೂಡ ಅದೇ ಥರ ಎಲ್ಲ ಬೇಸಿಕ್ ಅಮ್ಯುನಿಟೀಸ್ ಏನು ಮಾಡಬೇಕು ಪ್ರತಿಯೊಂದು ಮಾಡಿದ್ದೀವಿ. ಎಲೆಕ್ಟ್ರಿಕಲ್ ಸೀಟ್ ಲೈಟ್ಸು, ಪೋಲ್ಸು, ನೀವು ಮನೆ ಕಟ್ಟಕ್ಕೆ ಏನೇನು ಬೇಕು ಪ್ರತಿಯೊಂದು ವ್ಯವಸ್ಥೆನೂ ಆಗಿದೆ. ಮೈಸೂರು ರೋಡ್ ಪ್ರಾಜೆಕ್ಟ್ ಏನು ಅಡ್ವಾಂಟೇಜ್ ಅಂದರೆ ಕಾಂಕ್ರೀಟ್ ರೋಡ್ಸ್ ಮಾಡಿದ್ದೀವಿ. ಸೊ ಕಾಂಕ್ರೀಟ್ ರೋಡ್ಸು ಮತ್ತು ಎಲೆಕ್ಟ್ರಿಕಲ್ ಸೀಟ್ ಲೈಟ್ಸ್ ಅಂತಲೇ ಮಾಡಿ ಇದು ನಾವು ಅಂಡರ್ಗ್ರೌಂಡ್ ಕೇಬಲಿಂಗ್ ಮಾಡಿದ್ದೀವಿ.
ಓಕೆ. ಹಾಂ ಹಾಂ.
ಸೊ ಆ ಥರ ಮಾಡಿರೋದ್ರಿಂದ ಅದು ಆಲ್ಮೋಸ್ಟ್ ಡೆವಲಪ್ಮೆಂಟ್ ಎಲ್ಲ ಜಿನಿಯನ್ ಕಂಪ್ಲೀಟು. ಅದಕ್ಕೆ ಹೇಳಿದ್ದೆ ನಾನು ಹೈ ಎಂಡ್ ಅಮ್ಯುನಿಟೀಸ್ ಕೊಟ್ಟಿದ್ದೀವಿ ಅದಕ್ಕೆ ಆ ಪ್ರಾಜೆಕ್ಟ್ಗೆ ಅಂತ. ಇದು ಬಂದು ತುಮಕೂರು ರೋಡ್ ಬಂದು ನಾವು ನಾರ್ಮಲಾಗಿ ಎಲೆಕ್ಟ್ರಿಕಲ್ ಪೋಲಲ್ಲೂ ಎಲ್ಲ ಇದರಲ್ಲೇ ಬಂದಿದೆ. ಇನ್ನು ಮಿಕ್ಕಿದ ಡೆವಲಪ್ಮೆಂಟ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ.
ಆಲ್ರೈಟ್, ಈಗ ನಾವು ಅದೇ ಸೈಟ್ ಬುಕಿಂಗ್ ಬಗ್ಗೆ ಮಾತಾಡ್ತಾ ಇದ್ವಿ. ಕುಟುಂಬ ಸಮೇತರಾಗಿ ಬರಬಹುದು, ಇನ್ಫಾರ್ಮ್ ಮಾಡಿದ್ರೆ ನೀವೇ ಗಾಡಿ ಕಳಿಸಿ ಅವರನ್ನ ಕರೆಸ್ಕೊಳ್ತೀರಾ ಸ್ಥಳಕ್ಕೆ. ಆಯ್ತು, ದುಡ್ಡು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಈಗ ಅವ್ರೇನೋ ಒಂದು ಬಜೆಟ್ ಇಟ್ಕೊಂಡ್ ಬಂದಿರ್ತಾರೆ, ಜಾಗ ಇಷ್ಟ ಆಯ್ತು ಅಂದಾಗ ಅದಕ್ಕಿಂತ ಸ್ವಲ್ಪ ಮುಂದಕ್ಕೆ ಹೋದ್ರು ಒಂದು ಮನ್ಸು ಮಾಡ್ತಾರೆ, ಇಲ್ಲ ತಗೊಂಡ್ಬಿಡೋಣ ಅಂತ ಹೇಳಿ. ಬಟ್ ಅವ್ರದ್ದೇನಂದ್ರೆ ಕೆಲವೊಂದು ಅವ್ರ ನಿರೀಕ್ಷೆಗಳಿರುತ್ತೆ, ಇಂಥ ಸೈಟ್ ಬೇಕು ಅಥವಾ ಈ ಜಾಗದಲ್ಲಿ ಬೇಕು, ಈ ದಿಕ್ಕಲ್ಲಿ ಬೇಕು ಅನ್ನೋದೆಲ್ಲ ಇರುತ್ತೆ. ಸೊ ಅಂಥ ಆಪ್ಷನ್ ಇಟ್ಕೊಂಡಿರೋರ್ಗೆ Atharva Developers ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಅಂತ?
ಖಂಡಿತ. ಈಗ ಅಟ್ ಪ್ರೆಸೆಂಟು ನಮ್ಮ ಹತ್ರ ಎಲ್ಲ ಫೇಸಿಂಗ್ ಸೈಟ್ಸು ಅವೈಲೇಬಲ್ ಇದೆ, ಎಲ್ಲ ಡೈಮೆನ್ಷನ್ ಸೈಟ್ಸು ಅವೈಲೇಬಲ್ ಇದೆ.
ಓಕೆ.
ಮೈನ್ ಹೇಳ್ಬೇಕಂದ್ರೆ ಈಗ ಅಟ್ ಪ್ರೆಸೆಂಟ್ ಇದೆ. ಸೊ ನೆಕ್ಸ್ಟ್ ವಾರ ಹೋದಾಗ ಅದು ಚೇಂಜಸ್ ಆಗುತ್ತೆ. ಇವತ್ತಿದ್ದ ಸೈಟ್ ನಾಳೆ ಇರಲ್ಲ, ಯಾಕೆಂದರೆ ಬರ್ತಾ ಇರ್ತಾರೆ ಗ್ರಾಹಕರು. ಸೊ ಅವ್ರಿಗೆ ಇಷ್ಟ ಆಗಿರೋವಂಥ ಪ್ರಾಪರ್ಟಿನ ಅವರು ಸೆಲೆಕ್ಟ್ ಮಾಡ್ಕೋತಾರೆ. ಮೈನ್ ಹೇಳಬೇಕು ಅಂದರೆ ಫೇಸಿಂಗ್ ಅದೇ ಹೇಳ್ದಂಗೆ ಫಸ್ಟು ನಾವು ಇವಾಗ ನಾವಾಗಲೂ ಪ್ಲ್ಯಾನ್ ಮಾಡೋದು ಅಂದರೆ ಇಷ್ಟು ಇಲ್ಲ ನಾರ್ತ್ಗೆ ಸಜೆಷನ್ ಮಾಡ್ತೀವಿ.
ಹೌದು.
ಮತ್ತು ವೈಡ್ ರೋಡು ಅಂದರೆ ಒಂದು ಅಟ್ಲೀಸ್ಟ್ 30 ಫೀಟ್ ರೋಡಲ್ಲಿ ತೊಗೋಬೇಕು ಅಂದ್ರೂ 40 ಫೀಟು ಮತ್ತು 60 ಫೀಟ್ ರೋಡ್ ಬೇಕು ಅನ್ನೋ ಒಂದು ಮೈಂಡಲ್ಲಿ ಇರ್ತದೆ, ಸೆಟಲ್ಲಿ ಬರ್ತಾರೆ. ಸೊ ಆ ಥರ ಇರಬೇಕಾದಾಗ ಇವತ್ತು ನಮ್ಮಲ್ಲಿ 40 ಫೀಟ್ ರೋಡಲ್ಲಿ ಯಾವುದು ಸೈಟ್ಸ್ ಅವೈಲೇಬಲ್ ಇಲ್ಲ, ಎಲ್ಲ 30 ಫೀಟಲ್ಲಿ ಎಲ್ಲ ಫೇಸಿಂಗ್ ಸೈಟ್ಸು ಅವೈಲೇಬಲ್ ಇದೆ.
ಓಕೆ
20-30, 20-40 ಮತ್ತು 30-40, 30-50, 40-60 ಈ ಆಲ್ ಡೈಮೆನ್ಷನ್ ಸೈಟ್ಸು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಎರಡು ಪ್ರಾಜೆಕ್ಟಲ್ಲೂ ಅವೈಲೇಬಲ್ ಇದೆ ಸರ್.
ಓಕೆ. ಈಗ ನಾವು ಜಸ್ಟ್ ಸೈಟ್ ನೋಡ್ಕೊಂಡು ಹೋಗೋಣ ಅಂತ ಅಷ್ಟೇ ಬಂದ್ವಿ, ಬಟ್ ಈಗ ಸ್ಥಳಕ್ಕೆ ಬಂದು ಸೈಟ್ ನೋಡಿದ್ಮೇಲೆ ಬುಕ್ಕಿಂಗ್ ಮಾಡ್ಬೇಡೋಣ ಅಂತಾನೆ ಅನ್ನಿಸ್ತಾ ಇದೆ.
ಸೊ ಆಗ ಗ್ರಾಹಕರು ಏನ್ ಮಾಡಬೇಕು?
ಸೊ ಖಂಡಿತ ಅವರು ಒಂದು ಬುಕ್ಕಿಂಗ್ ಅಮೌಂಟ್ ಅಂತ ನಾವು ಬ್ಲಾಕಿಂಗ್ ಅಂತ ಮಾಡಿರ್ತೀವಿ, ಒಂದು ವಾರ ಟೈಮ್ ಕೊಟ್ಟಿರ್ತೀವಿ ಅವ್ರಿಗೆ. 10,000ರಿಂದ 1 ಲ್ಯಾಕ್ವರೆಗೂ ಎಷ್ಟಾದರೂ ಪೇ ಮಾಡ್ಬೋದು. ಸೊ ಅವ್ರು ಬುಕ್ಕಿಂಗ್ ಮಾಡ್ಕೊಂಡು ಹೋಯ್ತು ಅಂತ ಅಂದರೆ ಒಂದು ವಾರ ಅಲ್ಲಿ ಒಂದು ಲೀಗಲ್ ಫೈಲ್ ಕೊಡ್ತೀವಿ. ಅವ್ರದ್ದೇ ಆದಂಥ ಅಡ್ವೊಕೇಟ್ಸ್ ಯಾರನ್ನಾರು ಅವ್ರನ್ನ ಭೇಟಿ ಮಾಡಿ, ಸೊ ಅವ್ರ ಡಾಕ್ಯುಮೆಂಟ್ಸ್ ಬಗ್ಗೆ ವೆರಿಫಿಕೇಷನ್ ಮಾಡಿಕೊಂಡು ಅವ್ರ ಲಾಯರು ಈ ಓಕೆ ಈ ಡಾಕ್ಯುಮೆಂಟ್ ಈ ಪ್ರಾಪರ್ಟಿ ನಾವು ತೊಗೊಬೋದು ಅಂತ ಹೇಳಿದ ತಕ್ಷಣ ಬಂದು ಅಗ್ರಿಮೆಂಟ್ ಪ್ರೋಸೆಸಿಂಗ್ ಇರುತ್ತೆ. ಅಗ್ರಿಮೆಂಟ್ ಪ್ರೋಸೆಸಿಂಗ್ ಆಗ್ತಿದ್ದಂಗೆ ನೆಕ್ಸ್ಟ್ ಬ್ಯಾಂಕ್ ಲೋನ್ ಅವೈಲ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸೊ ನಾವು ಒಂದು 4-5 ಬ್ಯಾಂಕಲ್ಲಿ ಟೈಅಪ್ ಕೂಡ ಆಗಿದ್ದೀವಿ ಬ್ಯಾಂಕ್ ಲೋನ್ಸು. ವಿತಿನ್ ಒಂದು 10 to 15 ಡೇಸಲ್ಲಿ ಬ್ಯಾಂಕ್ ಲೋನು ಅಪ್ರೂವಲ್ ಆಗುತ್ತೆ. ಸೊ ಅವರು ಅಪ್ರೂವಲ್ ಆಗಿದ ತಕ್ಷಣ ಅವ್ರದ್ದು ಲೀಗಲ್ ಕಾಪಿ ಎಲ್ಲ ಕಂಪ್ಲೀಟ್ ಆಗಿ ಅಪ್ರೂವಲ್ ಆಗಿದ ತಕ್ಷಣ ಸ್ಯಾಂಕ್ಷನ್ ಲೆಟರ್ ಬರುತ್ತೆ. ಸ್ಯಾಂಕ್ಷನ್ ಲೆಟರ್ ಆಗ್ತಿದ್ದಂಗೆ ಅವ್ರು ಡೈರೆಕ್ಟಾಗಿ ರಿಜಿಸ್ಟ್ರೇಷನ್ಗೆ ಹೋಗ್ಬೋದು ಒಂದು. ಇಲ್ಲಾಂದರೆ ನಮಗೆ ಇಮಿಡಿಯೇಟ್ ರಿಜಿಸ್ಟ್ರೇಷನ್ ಮಾಡ್ಕೊಡಿ ಅಂದರೆ ಫುಲ್ ಕ್ಯಾಶಲ್ಲಿ ಇದೀವಿ ಅಂದರೆ ಆ ಥರ ವಿತಿನ್ 2 days 1 days time ಕೊಟ್ಟರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ಗೆ ಆಫೀಸ್ಗೆ ಬರ್ಬೋದು. ಸೊ ಏನು ಬುಕ್ಕಿಂಗ್ ಮಾಡಿರ್ತಾರೆ ಇನ್ನು ಮಿಕ್ಕಿದ ಅಮೌಂಟು ರಿಜಿಸ್ಟ್ರೇಷನ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಕ್ಲಿಯರ್ ಮಾಡಿಕೊಂಡು ಬರ್ಬೋದು. ಒಂದು ಸೆಕೆಂಡ್ ಆಪ್ಷನ್ಸ್ ಈ ಥರ ಇದೆ. ಸೊ ಇದು ಮತ್ತೆ ಇಲ್ಲ ಅಂದರೆ ಕೆಲವು ನಾವು ಲೋನ್ಗೆ ಹೋಗಲ್ಲ, ಒಂದು 50% ಈಗ ಅಮೌಂಟ್ ಕೊಡ್ತೀವಿ ರಿಜಿಸ್ಟರ್ ಮಾಡ್ಕೊಡಿ ಅಂದರೆ ಅದಕ್ಕೂ ನಾವು 50% ತೊಗೊಂಡು ರಿಜಿಸ್ಟರ್ ಮಾಡ್ತೀವಿ. ವಿತಿನ್ ಇನ್ನೊಂದು 2 months ಬೇಕಾ, 3 months time ಬೇಕಾ, ಅದಾದಮೇಲೆ ಬೇಕಾದ್ರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಕಡೆನೇ ಇರುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಅವರು ಏನು ಕ್ಲಿಯರ್ ಪೇಮೆಂಟ್ ರಿಮೈನಿಂಗ್ ಪೇಮೆಂಟ್ ಇರುತ್ತೆ ಅದನ್ನು ಕ್ಲಿಯರ್ ಮಾಡಿಕೊಂಡು ಪೇಪರ್ ತೊಗೊಂಡು ಹೋಗ್ಬೋದು ಸರ್.
ಆಲ್ರೈಟ್ ಸರ್, ಈಗ ಒಂದು ಉದಾಹರಣೆ ಸಮೇತ ಮಾತಾಡ್ತಾ ಹೋಗೋಣ, ಸೊ that ವೀಕ್ಷಕರಿಗೆ ಇನ್ನು ಚೆನ್ನಾಗಿ ಅರ್ಥ ಆಗ್ಬೋದು. ಮೇ ಬಿ ಒಂದು 20-30 ಸೈಟ್ ನೋಡ್ಲಿಕ್ಕೆ ಅಂತ ಬಂದವರು ನೋಡಿದ ತಕ್ಷಣ ನನಗೆ ಸ್ಥಳದಲ್ಲಿ ಇಷ್ಟ ಆಯಿತು, ನಾನು ಅಮೌಂಟ್ ಕೊಟ್ಟು ಅದನ್ನು ಬ್ಲಾಕ್ ಮಾಡಿಕೊಂಡು ಆಮೇಲೆ ಒಂದಷ್ಟು ಟೈಮ್ ಬೇಕು ನಮಗೆ ಒಂದು ಡಾಕ್ಯುಮೆಂಟ್ ನೋಡ್ಲಿಕ್ಕೆ ಅಥವಾ ಉಳಿದಿರೋ ದುಡ್ಡನ್ನು ಅರೇಂಜ್ ಮಾಡ್ಕೊಳ್ಳಿಕ್ಕೆ ಅನ್ನೋರು ಎಷ್ಟು ಹಣ ತಂಬಳಿ ತಗೊಂಡು ಬರ್ಬೇಕಾಗತ್ತೆ ಸೈಟ್ ಬುಕ್ಕಿಂಗ್ಗೆ, ಬ್ಲಾಕಿಂಗ್ಗೆ ಅಂತಾದ್ರೆ?
ಓಕೆ, ಖಂಡಿತ ಖಂಡಿತ ಸರ್. ನಾವು ಜಸ್ಟು ನಾನು ಹೇಳೋದಲ್ಲ, 10,000 ಕೊಟ್ಟು ಅವ್ರು ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ 10 days time ಕೊಡ್ತೀವಿ ನಾವು. 1 week to 10 days time ಕೊಡ್ತೀವಿ.
10 ದಿನ. Okay
ಆ ವೀಕ್ ಒಳಗೆ ಅವ್ರು ಲೀಗಲ್ ಓಕೆ ಅಂತ ಲೀಗಲ್ ಮಾಡ್ಕೊಬಂದರೆ ಡೈರೆಕ್ಟಾಗಿ ರಿಜಿಸ್ಟರ್ ಮಾಡ್ಕೊಬೋದು, ಇಲ್ಲ ಅಗ್ರಿಮೆಂಟ್ ಮಾಡಿಕೊಂಡು 3 months time ಕೂಡ ಅವ್ರು ತೊಗೊಬೋದು. ಸೊ ಇವೆರಡು ಆಪ್ಷನ್ಸು ಕೊಡ್ತೀವಿ. ಬ್ಯಾಂಕ್ ಲೋನ್ ಆಗುತ್ತೆ. ಸೊ ನಮ್ಮ ಅವರು ಡಾಕ್ಯುಮೆಂಟ್ಸ್ ಕೊಟ್ಟರೆ ವಿತಿನ್ ಒಂದು 10 ಡೇಸಲ್ಲಿ ನಮ್ಮ ಪ್ರಾಪರ್ಟಿದೆಲ್ಲ ಡಾಕ್ಯುಮೆಂಟ್ಸ್ ಆಲ್ಮೋಸ್ಟು ಕಂಪ್ಲೀಟಾಗಿ ಅವ್ರಿಗೆ ಬ್ಯಾಂಕ್ ಕಡೆಯಿಂದ ಎಲ್ಲ ಕ್ಲಿಯರ್ಡ್ ಆಗಿರುತ್ತೆ. ವಿತಿನ್ ಏನು ಗ್ರಾಹಕರದ್ದು ಏನು ನಮ್ಮ ಹತ್ರ ಸೈಟ್ ಯಾರು ಪರ್ಚೇಸ್ ಮಾಡ್ತಾರೆ ಅವರು ಒಂದು ಲೀಗಲ್ ಫೈಲ್ ಏನು KOC documents ಏನು ಕೊಟ್ಟರೆ ವಿತಿನ್ 10 days time ತೊಗೊತಾರೆ ಅವರು ಸ್ಯಾಂಕ್ಷನ್ ಲೆಟ್ರ್ ಕೊಡೋಕ್ಕೆ. ಆ ವಿತಿನ್ 10 days ಒಳಗಡೆ ಅವ್ರು ಬೇಕಾದ್ರೆ ಒಂದು 10 to 12 ಡೇಸಲ್ಲಿ ರಿಜಿಸ್ಟ್ರೇಷನ್ಗೆ ಹೋಗ್ಬೋದು.
ಓಕೆ, ಸೊ ಲೋನ್ ಪರ್ಸೆಂಟೇಜ್ ಎಷ್ಟಾಗುತ್ತೆ ಸರ್? ಈಗ 10,000 ಕೊಟ್ಟು ಬುಕಿಂಗ್ ಮಾಡ್ಕೊಂಡಿದ್ದೀವಿ, ನಾವು ಎಷ್ಟು ಮೊತ್ತ ಹೊಂದಿಸ್ಕೊಳ್ಬೇಕು, ಇನ್ನು ಎಷ್ಟು ಉಳಿದದ್ದು ಮ್ಯಾಕ್ಸಿಮಮ್ ಅಂದ್ರೆ ಲೋನ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದು?
ಸರ್, ನಾವು 70 to 80% bank loan ಮಾಡಿಕೊಡ್ತೀವಿ. ಎರಡು ಪ್ರಾಜೆಕ್ಟ್ಗೂ ಕೂಡ 70 to 80% bank ಲೋನ್ನ ನಾವು ಮಾಡಿಕೊಡ್ತೀವಿ.
Okay,
so rate of interest ಬಂದು 9% ಅದ್ರೊಳಗಡೆನೇ ಇದೆ, 8% to 10% ಇದೆ. ಅವ್ರು ಆಗ ಇದ್ರೊಳಗಡೆ ಲೋನ್ ಇಂಟ್ರೆಸ್ಟ್ ಇರುತ್ತೆ, ಆರಾಮಾಗಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಈಗ ಇನ್ನೊಂದು ಹೇಳಬೇಕು ಅಂತಂದರೆ ಬೆಸ್ಟ್ ಇದು ಅಂದರೆ ಬ್ಯಾಂಕು ಲೋನ್ನ ಸುಮ್ಮನೆ ಕೊಡಲ್ಲ, ಮೇಯ್ನು ಲೀಗಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿರಬೇಕಾಗುತ್ತೆ.
ನಿಜ, ಹೌದು ಹೌದು.
ಸೊ ಅವರೆಲ್ಲ ವೆರಿಫಿಕೇಷನ್ ಮಾಡ್ಕೊಂಡು ಅವ್ರ ಟೀಮ್ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಅವರು ಲೋನ್ ಮಾಡಿಕೊಡ್ತಾರೆ ನಮಗೆ. ಸೊ ಆಗಿರೋದ್ರಿಂದ ನಾವು ಕಣ್ಮುಚ್ಕೊಂಡು ಕಸ್ಟಮರ್ಗೆ ಏನು ಹೇಳ್ಬೋದು ಅಂದರೆ, ನಮ್ಮದು ಲೋನ್ ಡಾಕ್ಯುಮೆಂಟ್ಸು ನೀವು ಯಾವಾಗಾದರೂ ಬನ್ನಿ, ಯಾವ ಬ್ಯಾಂಕಾದ್ರು ಹೋಗಿ ಲೋನ್ ಆಗುತ್ತೆ, ನಾವು ರಿಜಿಸ್ಟರ್ ಮಾಡ್ಕೊಡೋಕೆ ರೆಡಿ ಇರ್ತೀವಿ ಅಂತ ಹೇಳಿ.
ಓಕೆ, ಅದೇ ನೀವೀಗ ಡಾಕ್ಯುಮೆಂಟ್ಗಳ ವಿಚಾರ ಮಾತಾಡ್ತಾ ಇರೋದ್ರಿಂದ ಲೈಕ್ ಅದು ಒಂದು ಭಯ ಅಥವಾ ಅದು ಒಂದು ಗೊಂದಲ ಇದ್ದೇ ಇರುತ್ತೆ.
ಖಂಡಿತ
ಯಾಕಂದ್ರೆ ಎಲ್ಲರೂ ಲೀಗಲಿ ಎಕ್ಸ್ಪರ್ಟ್ಸ್ ಆಗಿರಲ್ಲ.
ಅಥವಾ ಯಾವೆಲ್ಲ ದಾಖಲೆಗಳ ಬಗ್ಗೆ ನಾವು ಹೆಚ್ಚು ಗಮನ ವಹಿಸಬೇಕು ಅನ್ನೋದು ಬಹಳಷ್ಟು ಜನಕ್ಕೆ ಅಷ್ಟು ಕ್ಲಾರಿಟಿ ಇರೋದಿಲ್ಲ.
ಗೊತ್ತಿಲ್ಲ. ಹೌದು,
ಇನ್ನೊಬ್ರ ಹತ್ರ ಕೇಳಿ ತಿಳ್ಕೊಳ್ಬೇಕು ಅಥವಾ ಒಂದು ಲೀಗಲ್ ಒಪಿನಿಯನ್ ಪಡ್ಕೊಳ್ಬೇಕು.
ಖಂಡಿತ
ಸೊ ಅಬೌಟ್ the documentation, ಗ್ರಾಹಕರು ಇಟ್ಕೊಂಡಿರೋ ಅನುಮಾನಗಳಿಗೆ ಅಥವಾ ಪ್ರಶ್ನೆಗಳಿಗೆ ಏನು ಉತ್ತರ ಕೊಡ್ತೀರಾ?
ಸರ್, ಖಂಡಿತ. ನಾನು ಆವಾಗಲೇ ಮುಂಚೆನೇ ನಿಮ್ಗೆ ಇನ್ಫಾರ್ಮ್ ಮಾಡಿದೆ. ನಮ್ಮಲ್ಲಿ ಜಸ್ಟ್ ಅವರು ಒಂದು ಲೀಗಲ್ ಟೀಮ್ ಹತ್ರ ತೊಗೊಂಡಾಗ ಅವ್ರ ಲೀಗಲ್ ಅಡ್ವೈಸರ್ ಯಾರಿದ್ದಾರೆ ಅವ್ರ ಹತ್ರ ಹೋಗಿ ವೆರಿಫಿಕೇಷನ್ ಮಾಡಿಕೊಂಡು ಫರ್ದರ್ ಸ್ಟೆಪ್ನ ನಾವು ಮೂವ್ ಮಾಡಲಿ ಅಂತ ನಾನೇ ಹೇಳ್ತಾ ಇದ್ದೀನಿ.
ಓಕೆ,
ಸೊ ಅದರಿಂದ ಯಾರಿಗೂ ಭಯ ಅನ್ನೋದಿಲ್ಲ. ಜಸ್ಟ್ ಇವತ್ತೊಂದು 3-4 ತೌಸಂಡ್ ರುಪೀಸ್ ತೊಗೊತಾರೆ ಲೀಗಲ್ ಅಡ್ವೈಸರ್, ಹೋಗಿ ವೆರಿಫಿಕೇಷನ್ ಮಾಡ್ಕೊಂಡು ಫರ್ದರ್ ರಿಜಿಸ್ಟ್ರೇಷನ್ ಆ್ಯಂಡ್ ಅಗ್ರಿಮೆಂಟಿಗೆ ಬರಲಿ ಅಂತ ನನ್ನ ಸಜೆಷನ್.
ಆಲ್ ರೈಟ್. ಈಗ ಸರ್ ನಾನು ಹೇಳೋದು ಲೈಕ್ ಒಂದು ಸೈಟ್ ನಾನು ಪರ್ಚೇಸ್ ಮಾಡಬೇಕು ಅಂತ ಬಂದಾಗ ಪ್ರಮುಖವಾಗಿ ಯಾವ ದಾಖಲೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾವುದ್ರ ಮುಖಾಂತರ ಖಾತ್ರಿಯಪ್ಪ ಇದರಲ್ಲಿ ಇನ್ನೇನು ತಮಗೆ ತಕರಾರಿಲ್ಲ ಅಂದ್ಕೊಳ್ಬಹುದು ಅಂದ್ರೆ ಅಂಥ ಡಾಕ್ಯುಮೆಂಟ್ ಯಾವುದು, ನೀವು ಅದನ್ನು ಪ್ರೊವೈಡ್ ಮಾಡ್ತೀರಾ ಗ್ರಾಹಕರಿಗೆ?
ಖಂಡಿತ sir, A to Z documents ನಾವು 1960ರಿಂದನೂ 2000 ಸ್ಟಿಲ್ 23, 24ವರೆಗೂ ಏನು ಸಂಬಂಧಪಟ್ಟಂಗೆ ಡಾಕ್ಯುಮೆಂಟ್ಸ್ ಕೇಳಿದ್ರು ಅವ್ರಿಗೆ ಲೀಗಲ್ ವೈಸ್ ಕೊಡ್ತೀವಿ.
ಓಕೆ
ಸೊ ನಮ್ಮ ಡಾಕ್ಯುಮೆಂಟ್ಸ್ ವೈಸಲ್ಲಿ ಏನು ಲೀಗಲ್ ಬೇಕು, ಇದು ಲಾಯರ್ ಈ ಪೇಪರ್ ಬೇಕು ಅಂದ್ರೂ ತೆಗ್ಸಿ ವಿತಿನ್ ನಮ್ಮ ಹತ್ರ ಇಲ್ಲ ಅಂದರೂ ಕೂಡ ನಾವು ತೆಗ್ಸ್ಕೊಡ್ತೀವಿ. ಯಾವುದು ಡಾಕ್ಯುಮೆಂಟ್ಸ್ ವೈಸಲ್ಲಿ ಇದಿಲ್ಲ ಅನ್ನೋ ಥರ ಏನೂ ಇಲ್ಲ. ಸೊ ಇದ್ದೇ ಇರುತ್ತೆ. ಆ ಲೀಗಲ್ ವೈಸಲ್ಲಿ ನಮ್ಮಲ್ಲೂ ಲೀಗಲ್ ಅಡ್ವೈಸರ್ ಅಂತ ಇಬ್ಬರು ಕೂಡ ಇದ್ದಾರೆ. ಅದೇ ಕೆಲಸ ಅವ್ರಿಗೆ, ಅವ್ರ ಲೀಗಲ್ ಟೀಮಿಂದ ನಾವು ಏನು ಬೇಕಾದ್ರೂ ಪ್ರೊವೈಡ್ ಮಾಡ್ತಾರೆ, ಅದನ್ನು ಗ್ರಾಹಕರಿಗೆ ನೀಡ್ತೀವಿ. ಅವ್ರ ಲೀಗಲ್ ಅಡ್ವೈಸರ್ ಹತ್ರ ಅವರು ಕ್ಲಿಯರ್ ಮಾಡಿಕೊಂಡು then further step ತೊಗೋಬೋದು.
ಓಕೆ. ಈಗ ನಾವು ಈಗಾಗಲೇ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ತಾರೆ ವೀಕ್ಷಕರು, ಅಂದ್ರೆ ಸದ್ಯ ಸ್ಕ್ವೇರ್ ಫೀಟ್ಗೆ ಬೆಲೆ ಎಷ್ಟಿದೆ ಇಲ್ಲಿ ಅನ್ನೋದನ್ನ, ಲೈಕ್ ಇದನ್ನೇನಾದ್ರೂ ನೆಗೋಷಿಯೇಟ್ ಮಾಡ್ಬೋದಾ ಅನ್ನೋದು ಒಂದು ಸಾಮಾನ್ಯವಾಗಿದ್ದೇ ಇರುತ್ತೆ ಕಸ್ಟಮರ್ಸ್ ಒಂದು.
ಖಂಡಿತ
ಅದ್ರ ಜೊತೆಗೆ ನಾವು ಆನ್ ಸ್ಪಾಟ್ ಅಲ್ಲಿ ಬುಕಿಂಗ್ ಮಾಡ್ಕೊಂಡ್ರೆ ಅಥವಾ ಎಲ್ಲರಿಗಿಂತ ಬೇಗ ಬಂದು ಖರೀದಿ ಮಾಡೋದಕ್ಕೆ ಮುಂದಾಗ್ತೀವಿ ಅಂದ್ರೆ ಆನ್ ಸ್ಪಾಟ್ ಬುಕಿಂಗ್ಗೆ ಏನಾದರೂ ಆಫರ್ಸ್ ಇದೆಯಾ?
ಖಂಡಿತ. ಈಗ 5 ಗ್ರಾಮ್ ಗೋಲ್ಡ್ಸ್ ಅಂತ ನಮ್ಮಲ್ಲಿ ನಮ್ಮ ಹುಡುಗರು ಯಾರು ಏನಾದ್ರು ಒಂದು ಆಫರ್ ಕೊಡಿ ಕೊಡಿ ಅಂತ ಕೇಳ್ತಾ ಇರ್ತಾರೆ, ಅದು ಕೊಡ್ತಾ ಇದೀವಿ. ಗ್ರಾಹಕರು ಯಾರು ಇಮಿಡಿಯೇಟ್ ರಿಜಿಸ್ಟ್ರೇಷನ್ನು ಆ್ಯಂಡ್ ಅಗ್ರಿಮೆಂಟ್ ಬರ್ತಾರೆ ಅಂದರೆ ಸೊ ನಾವು ಒಂದು ಬೆಸ್ಟ್ ಪ್ರೈಸ್ನ ಮಾಡಿಕೊಡ್ತಾರೆ. ನಮ್ಮ ಮ್ಯಾನೇಜರ್ಸ್ ಟೀಮ್ ಇರುತ್ತೆ, ಒಳ್ಳೆ ಬೆಸ್ಟ್ ಪ್ರೈಸ್ ಮಾಡಿಕೊಡ್ತಾರೆ ಸರ್.
ಓಕೆ, ಈಗ ಹಂತ ಹಂತವಾಗಿ ಸರ್, ಈಗ ದಾಖಲೆಗಳು ನಮ್ಮ ಕೈ ಸೇರ್ಬೇಕು ಅನ್ನೋದಕ್ಕೆ ಈಗ ಮೊದಲು 10,000 ಕೊಟ್ಟು ಬ್ಲಾಕ್ ಮಾಡ್ಕೊಂಡು ಹೋಗ್ತೀವಿ, ನೀವು ಅದಕ್ಕೊಂದು ರಶೀತಿ ಇರುತ್ತೋ ಏನೋ, ಅದಾದ್ಮೇಲೆ ಒಂದು ಮೊತ್ತ ತಂದು ಮಿಕ್ಕಿದ್ದನ್ನ ಲೋನ್ ಹಾಕಿಸ್ತೀವಿ, ರಿಜಿಸ್ಟ್ರೇಷನ್ ಆಗುತ್ತೆ.
ಹೌದು, ಖಂಡಿತ
ಫೈನಲಿ ಸಂಪೂರ್ಣ ಡಾಕ್ಯುಮೆಂಟ್ ಯಾವ ಯಾವ ಸ್ಟೇಜಲ್ಲಿ ನಮ್ಮ ಕೈ ತಲುಪ್ತಾ ಹೋಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಖಂಡಿತ. ಇವಾಗ ಅವರು ಫುಲ್ ಅಮೌಂಟ್ ಪೇ ಮಾಡಿದ್ದಾರೆ ಅಂದರೆ ನಾವು ವಿತಿನ್ ಆ ಡೇನೇ ಕ್ಲಿಯರ್ ಮಾಡ್ಕೊಡ್ತೀವಿ. ರಿಜಿಸ್ಟ್ರೇಷನ್ ಆಗಿತ್ತು ಅಂದರೆ ವಿತಿನ್ 2 ಅವರ್ಸಲ್ಲಿ ಸ್ಕ್ಯಾನಿಂಗ್ ಆಗ್ತಿದ್ದಂಗೆ ಕಸ್ಟಮರ್ಗೆ original documents hand over ಮಾಡ್ತೀವಿ.
on ಸ್ಪಾಟಲ್ಲಿ ಅದೆಲ್ಲ
ಸೊ ಅವ್ರೇನಾದ್ರು ಲೋನ್ಗೆ ಹೋಗಿದ್ರೆ ಬ್ಯಾಂಕ್ ಅವ್ರು ಏನು ಮಾಡ್ತಾರೆ, ಅದನ್ನು ರಿಕವರ್ ಮಾಡ್ಕೊಂಡು ಕಲೆಕ್ಟ್ ಮಾಡಿಕೊಂಡು ಸೊ ಅವ್ರದ್ದು ಲೋನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಅವ್ರಿಗೆ ಪ್ರೊವೈಡ್ ಮಾಡ್ತಾರೆ ಸರ್ ಅಷ್ಟೇ.
ಇದು ಮಾಡ್ತಾರೆ.
ಇನ್ನು ಮಿಕ್ಕಿದೆಲ್ಲ ಅವತ್ತಿನ ಅವತ್ತಿನ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ.
ಓಕೆ. ಸರ್, ಈಗ ಪ್ರತಿನಿತ್ಯದ ದುಡಿಮೆನ ಅವಲಂಬಿಸಿರೋರು ಇಷ್ಟಿಷ್ಟು ಅಂತ ಉಳಿಸಿಟ್ಟು ಆ ದುಡ್ಡನ್ನು ತಂದು ಈಗ ಈ ಸೈಟ್ಗಳ ಮೇಲೆ ಹಾಕಬೇಕು ಅಂತಿರ್ತಾರೆ, ಅಂಥವ್ರಿಗೆಲ್ಲ ಅಥರ್ವ ಯಾವ ರೀತಿ ಭರವಸೆ ಕೊಡುತ್ತೆ?
ಖಂಡಿತ ಸರ್, ನಮ್ಮಲ್ಲಿ ಇವಾಗ ಅಟ್ ಪ್ರೆಸೆಂಟ್ ಇರೋದು ಎಲ್ಲ 20 lakh budget, 20 to 25 lakh ಬಜೆಟಲ್ಲೇ ಇದೆ. ನಮ್ಮಲ್ಲಿ ಏನಂತ ಅಂದರೆ ನೆಕ್ಸ್ಟ್ ಈ ಪ್ರಾಜೆಕ್ಟ್ ಮಾಡ್ತಾ ಇರೋದು ಒಂದು 8 to 10 ಲ್ಯಾಕಲ್ಲಿ ಒಂದು ಕೂಡ ನೆಲಮಂಗಲ ಟು ದೊಡ್ಡಬಳ್ಳಾಪುರ ಹೈವೇಲಿ ಆ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ.
ಓಕೆ.
ಅದು ಕೂಡ 0% EMIಯಲ್ಲಿ ಕೂಡ ನಾವು ಆ ಪ್ರಾಪರ್ಟಿ ಕೊಡ್ತಾ ಇದ್ದೀವಿ. ಸೊ ಓನ್ ಪ್ರಾಪರ್ಟಿ ಆಗಿರೋದ್ರಿಂದ ಒಂದು 100 ಸೈಟ್ಸ್ ಕೂಡ ಮಾಡ್ತಾ ಇದೀವಿ. ಅದು ಬಂದು 0% ಒಂದು 10 ಮಂತ್ಸ್ EMI ಕೂಡ ಸ್ಕೀಮ್ ಕೊಡ್ತಾ ಇದೀವಿ. 10 to 12 months EMI. ಅದು ನೆಕ್ಸ್ಟ್ ಮಂತ್ ಲಾಂಚ್ ಆಗುತ್ತೆ, ಸಂಕ್ರಾಂತಿ ಹಬ್ಬ ಆಗ್ತಿದ್ದಂಗೆ. ಹೊಸ ಪ್ರಾಜೆಕ್ಟು ಸರ್ ಅದು.
ಮತ್ತೊಂದು ಹೊಸ ಪ್ರಾಜೆಕ್ಟು ಕೂಡ ಬರ್ತಾ ಇದೆ.
ಹಾಂ, ಎಲ್ಲ ಎಲ್ಲ ವರ್ಗದವ್ರಿಗೂ ಸಿಗುತ್ತೆ. ಇವತ್ತು ಕ್ಯಾಬ್ ಓಡಿಸೋರಾಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಸಣ್ಣ ಸಣ್ಣ ವ್ಯಾಪಾರಿಗಳಾಗಿರ್ಬೋದು, ಪ್ರತಿಯೊಬ್ಬರಿಗೂ ಆ ಬಜೆಟಲ್ಲಿ ಒಂದು ತಿಂಗಳಿಗೆ 10,000 ಕಟ್ಕೊಂಡು ಹೋಗುವಂಥ ಒಂದು ಪ್ರಾಜೆಕ್ಟ್ನ ನಾವು ನೀವು ಲಾಂಚ್ ಮಾಡ್ತಾ ಇದ್ದೀವಿ ಸಂಕ್ರಾಂತಿ ಹಬ್ಬ ಆಗಿದ ತಕ್ಷಣ.
ಓಕೆ,
ಮೈನ್ ಗ್ರಾಹಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಲ್ ರೈಟ್. ಸೊ ಅಲ್ಲಿಗೆ ನಿಮ್ಮ ಸದ್ಯದ ಎರಡು ಪ್ರಾಜೆಕ್ಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಮಾಹಿತಿಯನ್ನ ವೀಕ್ಷಕರ ಮುಂದೆ ಇಟ್ಟಿದ್ದೀವಿ ಅಂತ ಭಾವಿಸೋಣ.
ಖಂಡಿತ ಸರ್.
Thank you sir, ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ.
Thanks.
So ಇದಾಗಿತ್ತು Atharva Developers and Promoters presents ಸುಲಭದ ಸೈಟ್ ವಿಶೇಷ ಕಾರ್ಯಕ್ರಮ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.